ನಮಸ್ತೆ ಎಲ್ಲರಿಗೂ, welcome back to arun sindhu 5391 YouTube channel. ಈ ಬ್ಲಾಗ್ ಬಂದು 3 ಡೇಸ್ ಬ್ಯಾಕ್ ವ್ಲಾಗ್ ಆಗಿರುತ್ತೆ. ದೀಪಾವಳಿ ಹಬ್ಬಕ್ಕೆ ಚಿರುಗೆ ಶಾಪಿಂಗ್ ಮಾಡೋಕ್ಕೆ ಬಂದಿದ್ವಿ. ಆ ಬ್ಯಾಗಲ್ಲಿ ಇರೋದಷ್ಟೂ ಚಿರುದೇನೆ. ಅಷ್ಟು ಬಟ್ಟೆನೂ ಚಿರುಗೆ ಒಬ್ಬನಿಗೆ ತೊಗೊಂಡಿರೋದು.
ಮದುವೆಗೆ ಈಗ ಸೂಜಿ ಹಾಕೋಣ ಮರಿ, ಟೇಸ್ಟ್ ಬೀಳುತ್ತೆ. ಹಾಕೋಣ, ಹಾಕೋಣ ಬೇಡವಾ? ಹಾಕ್ಬೇಕಾ? ಸರಿ.
ಚಿರುಗೆ ಹುಷಾರಿರಲಿಲ್ಲ, ಸ್ವಲ್ಪ ನೆಗಡಿ ಆಗಿಬಿಟ್ಟಿತ್ತು. ನೆಗಡಿ ಜಾಸ್ತಿ ಆಗಿ ಎದೆನಲ್ಲಿ ಗುರ್ ಗುರ್ ಅಂತ ಸೌಂಡ್ ಬರೋದು, ಅದ್ರ ಜೊತೆಗೆ ಕೆಮ್ಮು ಕೂಡ ಆಗಿಬಿಟ್ಟಿತ್ತು. ಇನ್ನು ವೇಟ್ ಮಾಡೋದು ಬೇಡ, ಜಾಸ್ತಿ ಆಗ್ಬಿಡುತ್ತೆ ಅಂತೇಳಿ ನಾನು ಹಾಸ್ಪಿಟಲಿಗೆ ಕರ್ಕೊಂಡು ಹೋದೆ. ಡಾಕ್ಟ್ರು ಚಿರು ಕೇಳ್ತಾಯಿದ್ರು, ನನಗೆ ಇಂಜೆಕ್ಷನ್ ಕೊಡ್ಲಾ ಅಥವಾ ಮಾತ್ರೆ ಕೊಡ್ಲಾ ನಿನಗೆ ಅಂತ. ಇವನ್ ಚಿರು ಇಂಜೆಕ್ಷನ್ ಕೊಡಿ ನನಗೆ ಅಂತ ಹೇಳ್ತಾ ಇದ್ದ. ಚಿರುಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ನಮ್ಮ ದೊಡ್ಡಮ್ಮರ ಊರಿಗೆ ಬಂದೆ. ಅವ್ರ ಊರಲ್ಲಿ ದೀಪಾವಳಿ ಇನ್ನೊಂದು 3 ಡೇಸ್ ಇದೆ ಅನ್ನುವಾಗ ಮಾರಮ್ಮ ಹಬ್ಬ ಮಾಡ್ತಾರೆ. ಆ ಹಬ್ಬದಲ್ಲೇ ಇವರು ಹುತ್ತಕ್ಕೆ, ನಾಗರಿಕಲ್ಲಿಗೆ ಅಥವಾ ಹುತ್ತಕ್ಕೆ ಹಾಲು ಬಿಡ್ತಾರೆ. ಮನೆ ಹೆಣ್ಮಕ್ಳಿಗೆ ಉಡಿ ತುಂಬ್ತಾರೆ ಅಥವಾ ಮಡ್ಲಕ್ಕಿನೂ ಕೊಡ್ತಾರೆ. ಈ ವರ್ಷ ನಮ್ಮನೇಲಿ ಯಾವುದೇ ರೀತಿ ಹಬ್ಬ ಸೆಲೆಬ್ರೇಟ್ ಮಾಡೋಂಗಿಲ್ಲ, ಹುತ್ತಕ್ಕೆ ಹಾಲು ಕೂಡ ಬಿಡೋಂಗಿಲ್ಲ ಅಂತ ಹೇಳಿದರು. ಅದಕ್ಕೆ ನಮ್ಮ ದೊಡ್ಡಮ್ಮ ಅಲ್ಲೂ ಹಬ್ಬ ಮಾಡೋಂಗಿಲ್ಲ ಅಂತ ಹೇಳ್ತೀಯ, ಇಲ್ಲಿಗೆ ಬಾ ಹಬ್ಬ ಮಾಡೋಣ ಅಂತೇಳಿ ಕರೆಸಿದ್ರು. ಸೊ ಹಂಗಾಗಿ ನಾವು ಬೆಳಗ್ಗೆನೇ ಹೊರಟು ಬಂದ್ವಿ ಊರಿಗೆ. ಅವಳಿಗೆ ಅಕ್ಷತೆ ಕುಂಕುಮ ಇಡ್ತಾ ಇದ್ದೀನಿ. ಒಂದು ಅಕ್ಕಿ ಕಾಳು ಕೂಡ ಹಣೆ ಮೇಲೆ ಅಂಟೋ ಆಗಿಲ್ಲ, ಅದಕ್ಕೆ ಮತ್ತೊಂದು ಸತಿ ತೊಗೊಂಡು ಹಣೆ ಮೇಲೆ ಇಟ್ಟೆ ಅವಳಿಗೆ. ಇಲ್ಲಿ ಒಂದು 2 ಡೇಸ್ ಇದ್ದೆ, ಸ್ವೀಟು ಮತ್ತು ನಾನ್ ವೆಜ್ ತಿನ್ಕೊಂಡು ಊರಿಗೆ ಬಂದ್ವಿ. ಇದೇ ಬ್ಲಾಗಲ್ಲಿ ನಮ್ಮೂರಿಗೆ ಹೋದ್ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನಮ್ಮ ಚಿರುಗೆ ಆವಾಗಲೇ ಕರೆದೆ, ಬಾರ ಪೂಜೆ ಮಾಡಿ ನೀನು, ಆಮೇಲೆ ನಾನು ಮಾಡ್ತೀನಿ ಅಂತ. ಇಲ್ಲ ನಾನು ಮಾಡಲ್ಲ, ನಾನು ಬರಲ್ಲ ಅಂತ ಅಂದು ಇವಾಗ ನನ್ನ ಪೂಜೆ ಎಲ್ಲ ಆದಮೇಲೆ ಇವಾಗ ಬಂದು ಅಕ್ಷತೆ ಹಾಕ್ತಾ ಇದ್ದಾನೆ. ಹಾಲು ಬಿಟ್ಟು ಮತ್ತು ಕಾಯೆಲ್ಲ ಹೊಡ್ದಿದ್ರಲ್ವ, ಜನ ಜಾಸ್ತಿ ಅಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗೋರು. ಸೊ ಕೆಳಗಡೆ ಮಸಿ ಆಗಿಬಿಟ್ಟಿತ್ತು, ಕಾಲಿಡೋಕ್ಕೆ ಒಂಥರ ಮಾಡ್ಕೊತಾ ಇದ್ದ ಅವನು, ಹಂಗಾಗಿ ಅವನು ಬರಲಿಲ್ಲ. ಆಮೇಲೆ ಲಾಸ್ಟಿಗೆ ಬಂದ. ಇವಳು ನಮ್ಮ ದೊಡ್ಡಮ್ಮನ ಮೊಮ್ಮಗಳು, ನನಗೆ ಅಕ್ಕನ ಮಗಳಾಗ್ತಾಳೆ. ಇವಳು ಅಷ್ಟೇ, ಇವಳು ಅಷ್ಟೇ. ಫ್ಲಿಪ್ಕಾರ್ಟಿಂದ ಇದೊಂದು ಪಡ್ಡು ಮೇಕರ್ನ ತರಿಸ್ಕೊಂಡಿದ್ದೆ. ಸೊ ನೋಡೋಣ ಬನ್ನಿ ಯಾವ ರೀತಿ ಪ್ರಾಡಕ್ಟ್ ಇದೆ ಅಂತ. Max Pro Appam pan, heavy weight and non sticky, less oil, easy cleaning, with glass lid, with LED, 1 litre capacity, 24 centimetre diameter, aluminium non sticky. ನೋಡ್ಬೋದು ನೀವು ಪಡ್ಡು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಅಂತೂ. ನಿಮಗೂ ಬೇಕು ಅಂದರೆ DM ಮಾಡಿ. ಇದನ್ನು ಬೈ ಮಾಡೋದಕ್ಕೆ ಜಸ್ಟ್ ₹535 ಅಷ್ಟೇ.
Apple, B for ball, D for cat, T for dog, E for elephant, F for fish. G for goat. H for hen. I for ice. J for dog. K for kite. L for lion. P for queen. M for monkey. N for nest. O for octopus. R for falcon. S for sheep. Z E for red. See you, take care, bye bye.
Good morning everyone. ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗು ನೋಡಿ, ನಮ್ಮ ಮನೆ ಮೇಲಿದ್ದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಪೂಜೆಗೆ ಅಂತೇಳಿ ಚೆಂಡು ಹೂವನ ಒಂದು ಮಾರು ತರಿಸ್ಕೊಂಡಿದ್ದೆ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಎಲ್ಲ ಒಣಗೋಗಿರುತ್ತೆ ಅಲ್ವಾ? ಸೊ ಹಂಗಾಗಿ ಇವರು ನಮ್ಮ ಮನೆಯವರು ಬಿಸಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೂವನ್ನೆಲ್ಲ ತೆಗಿತಾ ಇದ್ದರು ನೆಕ್ಸ್ಟ್ ಪೂಜೆ ಮಾಡೋದಕ್ಕೆ. ಸೊ ಅದಕ್ಕೆ ನಾನು ನೋಡಿಬಿಟ್ಟು ಬಿಸಾಕಬೇಡಿ, ಇದನ್ನು ಸ್ವಲ್ಪ ನೋಡೋಣ, ಟ್ರೈ ಮಾಡೋಣ, ಬರುತ್ತೆ ಚೆಂಡು ಹೂವಿನ ಗಿಡ ಅಂತೇಳಿ. ಹೂವಿನ ದಳದಿಂದ ಬ್ಲ್ಯಾಕ್ ಕಲರ್ ಏನಿದೆಯೋ ಅದು ಬೀಜ ಇರುತ್ತೆ. ಸೊ ಅದನ್ನು ಹಾಕಿದ್ರೆ ಸಸಿ ಬರುತ್ತೆ ಅಂತ ನಾನೆಲ್ಲ ನೋಡಿದ್ದೆ. ಇದು ಫ್ಯಾಕ್ಟ್ ಕೂಡ ಹೌದು. ಸೊ ನೋಡೋಣ, ಇದೇನಾದರೂ ಹಾಕ್ತೀನಿ, ಇದು ಗಿಡ ಏನಾದರೂ ಬಂತು ಅಂದರೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಾಡೋದಿಲ್ಲ. ನೋಡಿ, ನಮ್ಮ ಮನೆ ಹತ್ರ ಪಕ್ಷಿಗಳು ಎಷ್ಟೊಂದು ಚಿಲಿಪಿಲಿ ಚಿಲಿಪಿಲಿ ಸೌಂಡ್ ಎಷ್ಟು ಚೆನ್ನಾಗಿ ಕೇಳ್ತಾ ಇದೆ ಬೆಳಗ್ಗೆನೆ. ಈ ಥರ ಸೌಂಡ್, ಪಕ್ಷಿಗಳ ಸೌಂಡು, ಒಳ್ಳೆ ಗಾಳಿ ತಗೊತಾ ಇದ್ದರೆ, ಕೇಳ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಮೈಂಡ್ ಫ್ರೆಶ್ ಆಗಿರುತ್ತೆ ಅಲ್ವಾ? ಒಂಥರ ಬೆಳಗ್ಗೆ ಒಂಥರ ಕ್ಯೂಟ್ ಕ್ಯೂಟ್ ಅಂತ ಅನಿಸುತ್ತೆ ವೆದರ್ ನೋಡ್ತಾ ಇದ್ದರೆ. ನನಗಂತೂ ಜಾಸ್ತಿ ಬಿಸಿಲೂ ಆಗಲ್ಲ, ಜಾಸ್ತಿ ಕೋಲ್ಡ್ ಸಹಿತ ಆಗೋದಿಲ್ಲ. ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆಗ್ತಾನೆ ಮಳೆ ಬಂದು ಹೋಗಿರುತ್ತಲ್ವ, ಆ ವೆದರ್ ನನಗೆ ತುಂಬಾ ಇಷ್ಟ, ಸಖತ್ ಇಷ್ಟ ನನಗೆ. ತುಂಬ ಅಂತಂದರೆ ಸಖತ್ ಇಷ್ಟ ನನಗೆ.
ಇದು ಆರೆಂಜ್ ಕಲರು, ಈ ಆರೆಂಜ್ ಕಲರ್ ಕೂಡ ಹಾಕ್ತೀನಿ. ಫಸ್ಟಿಗೆ ಹಾಕಿದ್ದು ಯೆಲ್ಲೋ ಕಲರು, ಒಂಥರ ಪ್ಯಾರೆಟ್ ಗ್ರೀನ್ ಅಂತ ಬರುತ್ತಲ್ವ, ಆ ಥರ ಕಲರ್ ಹಾಕಿರೋದು. ಅದು ಒಂದು ಸೈಡಿಗೆ ಹಾಕಿದ್ದೀನಿ. ಇದು ಈ ಆರೆಂಜ್ ಕಲರು ಇನ್ನೊಂದು ಸೈಡಿಗೆ ಹಾಕ್ತೀನಿ. ಸೊ ನಿಮಗೆ ಅವಾಗ ಗೊತ್ತಾಗುತ್ತೆ ಅಂತ ನಾನು ಅನ್ಕೊತೀನಿ. ನೋಡಿ, ಇದಿನ್ನು ಬೀಜ ಮೋಸ್ಟ್ಲಿ ಡ್ರೈ ಆಗಬೇಕು ಅಂತ ಅನಿಸುತ್ತೆ. ಚೆನ್ನಾಗಿ ಡ್ರೈ ಆದಮೇಲೆ ಮಣ್ಣಿಗೆ ಹಾಕಿದ್ರೆ ಚೆನ್ನಾಗಿ ಸಸಿ ಬರ್ತವೆ ಅಂತ ಹೇಳಿದರು. ನಾನು ಹಾಗೆ ಡೈರೆಕ್ಟಾಗಿ ಹಾಕಿಬಿಟ್ಟಿದ್ದೀನಿ. ನನಗೆ ಅಷ್ಟಾಗಿ ಏನೂ ಗೊತ್ತಾಗಲಿಲ್ಲ. ಹಾಗೆ ಒಂದು ಸ್ವಲ್ಪ ದಿನ ನೋಡ್ತಾ ನೋಡ್ತಾ ಇದ್ದರೆ ಇಷ್ಟೊತ್ತಾದರೂ ಎಷ್ಟು ದಿನ ಆದರೂ 10 ಡೇಸ್ ಆದರೂ ಕೂಡ ಒಂದು ಮೊಳಕೆನೂ ಬಂದೇ ಇಲ್ವಲ್ಲ ಅಂತ ಅಂದ್ಕೊತಾ ಇದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು 15 ಡೇಸ್ವರೆಗೂ ನಾನು ವೇಟ್ ಮಾಡಿದೆ, ಬರಲಿಲ್ಲ. ಯಾಕೆ ಅಂತಂದರೆ 2 ಟೈಪ್ಸ್ ಆಫ್ ಮ್ಯಾರಿಗೋಲ್ಡ್ ಫ್ಲವರ್ ಕೂಡ ತುಂಬ ಡ್ರೈ ಮಾಡಿ ಹಾಕಿರಲಿಲ್ಲ. ಅದೊಂದು ಸ್ವಲ್ಪ ಒಣಗಿತ್ತು ಅಂತೇಳ್ಬಿಟ್ಟು ಹಾಕಿದ್ದೆ ಅಷ್ಟೇ. ಈಗ ಫಸ್ಟ್ ಡೇ ನಾವು ದೇವ್ರಿಗೆ ಹೂವು ಮುಡ್ಸಿದ್ವಿ, ನೆಕ್ಸ್ಟ್ ಡೇ ತಂದು ಇಲ್ಲಿ ಹಾಕಿದ್ದೆ. ಸೊ ಹಂಗಾಗ್ಬಿಟ್ಟಿತ್ತು, ಸರಿಯಾಗಿ ಡ್ರೈ ಆಗಿರಲಿಲ್ಲ, ಅದಕ್ಕೋಸ್ಕರ ಬರಲಿಲ್ಲ ಅಂತ ಅನಿಸುತ್ತೆ. ಆ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಹಾಕಿರೋ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಚೆಂಡು ಹೂವು ಸ್ವಲ್ಪ ಗ್ರೋತ್ ಆಯಿತು ಅಂದರೆ ನಾನು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಿಲ್ಲ ಅಂತ ಹೇಳಿದ್ದೆ. ಸೊ ಹಂಗಾಗಿ ನಾನು ವೀಡಿಯೋ ಮಾಡಿಲ್ಲ, ಹಾಕೋದನ್ನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಸೀಡ್ಸ್ ಹಾಕಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣಿತ್ತು, ಅದನ್ನು ಕೂಡ ಲೆವೆಲ್ ಮಾಡಿಕೊಂಡು ಮಣ್ಣನ್ನ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮೇಲ್ಮೇಲೆ ಅಷ್ಟೇ ನೀರು ಹಾಕ್ತಾ ಇರೋದು, ತುಂಬ ಜಾಸ್ತಿ ಹಾಕ್ತಾ ಇಲ್ಲ ನಾನು. ಮಳೆ ಬಂದಾಗ ಭೂಮಿಗೆ ಬೀಳೋ ಹನಿಯಿಂದ ಎಷ್ಟು ಒಳ್ಳೆ ಸ್ಮೆಲ್ ಬರುತ್ತೆ ಅಲ್ವಾ? ಆ ಸ್ಮೆಲ್ ಅಂತೂ ನನಗೆ ಸಖತ್ತು ಇಷ್ಟ. ಅದೇ ಥರ ಸ್ಮೆಲ್ಲು ಈಗ ನೀರು ಹಾಕಿದ್ದೀನಲ್ವ, ಇಲ್ಲೂ ಕೂಡ ಬರ್ತಾಯಿದೆ. ಫೀಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಷ್ಟೊಂದು ತುಳಸಿ ಗಿಡ ನಾನು ಏನಕ್ಕೆ ಬೆಳೆಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆ ದೇವ್ರು ಬಂದು ತಿರುಪತಿ ಶ್ರೀನಿವಾಸ, ಹಾಗೆ ನಾನು ನಂಬಿರೋ ದೇವರು ರಾಘವೇಂದ್ರ ಸ್ವಾಮಿ. ಅದೆರಡಕ್ಕೂ ನಾನು ಪ್ರತಿ ಗುರುವಾರ ಶನಿವಾರ ಪೂಜೆ ಮಾಡ್ತೀನಿ. ದೇವರಿಗೆ ಅರ್ಪಿಸೋದಕ್ಕೆ ನಾನು ಇಷ್ಟೊಂದೆಲ್ಲ ಬೆಳೆಸಿದ್ದೀನಿ. ಶ್ರೀನಿವಾಸ ದೇವರಿಗೂ ಮತ್ತು ಗುರು ರಾಘವೇಂದ್ರ ಸ್ವಾಮಿ ದೇವರಿಗೂ ತುಳಸಿ ಅಂತಂದರೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಪ್ರತಿ ಗುರುವಾರ ಶನಿವಾರ ನಾನು ಇದನ್ನು ಅರ್ಪಿಸ್ತೀನಿ. ನಿಮಗೆ ನೋಡೋಕ್ಕೆ ಎಲ್ಲ ಒಂದು 4-5 ಗಡ್ಡೆ ಅನ್ನಂಗೆ ಕಾಣಿಸ್ತಾ ಇದೆ, ಆದರೆ ತುಂಬಾ ಬೆಳೆದಿದೆ. ಬೀಜ ನೋಡ್ಬೋದು ಎಷ್ಟೊಂದು ಬೀಜ ಆಗಿದೆ ಅಂತ. ಆ ಬೀಜನೆಲ್ಲ ಕಿತ್ತು ಮತ್ತೆ ಅದೇ ಪಾಟಿಗೆ ಹಾಕ್ತೀನಿ, ಹಾಗಿನ್ನೂ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಕಾಮಕಸ್ತೂರಿ ಗಿಡನೂ ಕೂಡ ಹಾಕಿದ್ದೀನಿ, ಸಣ್ಣ ಸಣ್ಣದಾಗಿ ಚಿಗುರು ಬಂದಿದೆ. ನೀವು ಫಸ್ಟಿಗೆ ನೋಡಿದ್ರಲ್ಲ ಅದೇ ಕಾಮಕಸ್ತೂರಿ ಗಿಡ, ಅದ್ರ ಮೇಲೆ ಇರೋದು ತುಳಸಿ ಗಿಡ.
ಈ ಬಳ್ಳಿ ನಾನು ತಂದು ಹಾಕುವಾಗ ಸುಮ್ಮನೆ ಒಂದು ನೋಡೋಕ್ಕೆ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ತಂದು ಹಾಕಿದ್ದೆ. ಆದರೆ ನನಗೆ ಇತ್ತೀಚೆಗೆ ತಿಳಿದಿರೋದು, ಎಷ್ಟೋ ರೀಲ್ಸಲ್ಲೆಲ್ಲ ನೋಡಿದ್ದೀನಿ, ಎಷ್ಟೋ ಬ್ಲಾಗ್ಸ್ಗಳೆಲ್ಲ ನೋಡಿದ್ದೀನಿ. ಆಗ ನನಗೆ ಗೊತ್ತಾಗಿತ್ತು, ಅಯ್ಯೋ ಇದು ನಮ್ಮ ಮನೆಯಲ್ಲೇ ಬೆಳೆಸಿದ್ದೀನಲ್ಲ ಅಂತ. ಇದು ಒಂದು ಹಳದಿ ಭೃಂಗರಾಜ್. ನೀವು ನೋಡ್ಬೋದು, ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲ ಕಡೆ ಹೂವು ಬಿಟ್ಟಿದೆ. ಹಾಗೆ ಚಿಕ್ಕ ಚಿಕ್ಕ ಮೊಗ್ಗು ಕೂಡ ಆಗಿದೆ. ಕೆಳಗಡೆ ಕೂಡ ಚಿಕ್ಕದಾಗಿ ಮೊಗ್ಗು ಬಿಟ್ಟಿದೆ. ನೀವು ನೋಡ್ಬೋದಲ್ಲಿ, ನಾನು ತೋರಿಸ್ತಾ ಇದ್ದೀನಿ. ಇರಿ ಒಂದು ನಿಮಿಷ ಝೂಮ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ಅಲ್ಲಿ ಎಲೆ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೊಗ್ಗು. ಇದ್ರ ಸ್ಮೆಲ್ಲು ಸ್ವಲ್ಪ ಘಾಟ್ ಥರ ಇರುತ್ತೆ, ಆದರೆ ಹಿತ ಅನಿಸುತ್ತೆ, ಸ್ಮೆಲ್ ಚೆನ್ನಾಗಿದೆ. ಹಾಗೆ ಇವತ್ತಿನ ಟಿಫನ್ನಿಗೆ ರಾಗಿ ಬಾಣಲಿ ರೊಟ್ಟಿ ಮಾಡಿದ್ದೆ. ಅದ್ರ ಜೊತೆಗೆ ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೆ. ಅದು ಕಾಂಬಿನೇಷನ್ ಆಗಿ ಈರುಳ್ಳಿನ ಸೈಡ್ಸಾಗಿ ಇಟ್ಕೊಂಡಿದ್ದೀನಿ. ರೊಟ್ಟಿ ಈ ಥರ ಮಾಡಿದ್ದೆ ನಾನು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಸ್ವಲ್ಪನೂ ಹರಿತಾ ಇಲ್ಲ, ತುಂಬ ಸಾಫ್ಟಾಗಿದೆ. ಅದ್ರ ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ, ನೋಡೋಕ್ಕೆ ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ ಹಾಕ್ಕೊಂಡಿರೋದು. ಕಲಿಸ್ಬೇಕಾದ್ರೆ ಏನೋ ಹಾಕಿರಲಿಲ್ಲ. ನಿಮಗೆ ನೋಡ್ತಾ ಇರ್ಬೋದಲ್ಲ, ನಿಮಗೆ ಈಗಲೇ ಗೊತ್ತಾಗುತ್ತೆ.
ಆಮೇಲೆ ಮನೆಗಡಣ ನಿಮ್ಮಂತಕ್ಕೆ ಬರ್ತೀನಿ ನಾನು, ನಿಮ್ಮಂತಕ್ಕೆ ಬರ್ತೀನಿ ನಾನು.
ಹತ್ತು ಕಂದ.
ಈ ತಡಿ ತಡಿ ಇಟ್ಕೊಂಡು ಇರ್ತೀನಿ ಅದಕ್ಕೆ.
ಲೋ, ಏನು ದಂಗತ್ತೀಯ? ಯಾವ ಕಡೆ?
ಈ ಕಾಲ ಹತ್ತು.
ನೋಡಲ್ಲ, ಅಣ್ಣನೂ ಸೈಕಲ್ ತೊಗೊಂಬಂದ.
ಇಲ್ಲಿ ಅಲ್ಲಿ ನಾನು ಅವನು ಅಲ್ಲಿಗೆ ನಾವು ಟ್ರಿಪ್ ಹೋಗಿ ಬರ್ತೀವಿ. ಏಯ್ ಏಯ್.
ಹಾಯ್.
ಇಲ್ಲಿ ನಾನು ಅವನು ಅಲ್ಲಿಗೆ ಹೋಗ ಅಲ್ಲಿಗಾನ ಟ್ರಿಪ್ ಹೋಗಿ ಬರ್ತೀನಿ ನಮ್ಮ ಮನೆ ಕರ್ಕೊಂಡು. ಇಲ್ಲಿ.
ಏಯ್, ಆಡಿದ್ಯಲ್ಲ ಬಿಡು, ಸಾಕು. ಆಡಪ್ಪು.
ಆಯ್ತು.
ಸರಿ, ತುಳಿ, ಸೈಕಲ್ ತುಳಿ. ಏನಂದ?
అంటే ಈ ಒಂದು ಮಾಮಸ್ತಾರ.
ಹ್ಞೂ, ಮಾಮ್ಸ್ಟರೇ. ಸೇಮ್, ಇಬ್ರದ್ದು ಒಂದೇ.
ಅಷ್ಟೇ, ಕಲರು ಮತ್ತೆ ಸೈಜ್ ಡಿಫ್ರೆಂಟ್.
ಸೈಜ್ ಹೌದು. ಜೋರು ಜೋರು ಜೋರು. ನಿಧಾನ ಚಿರು, ಚಿರು, ಹಲೋ, ಆರಾಮಾಗಾಡು.
ಮೀನಿಗೆಲ್ಲ.
ಹ್ಞೂ, ಏ ಏ, ಮುನ್ನೋಡು ಚಿರು, ಮುನ್ನೋಡ್ಕೊಂಡು ಆಡು.
ಹೋಗು ಹೋಗು. ಏನ್ಲ ಅದು?